ಶ್ರೀನಿವಾಸಪುರ ಪಟ್ಟಣದ ಮುನ್ಸಿಪಾಲ್ಟಿಯ ಪ್ರೆಸಿಡೆಂಟು, ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ ನಡೆದಿರುತ್ತೆ. ಅದರಲ್ಲಿ ಬಿ.ಆರ್. ಭಾಸ್ಕರ್ ಅವರು, ಬಿ.ಎಂ. ರಾಮಣ್ಣನವರ ಪುತ್ರ, ಅವರು ಪ್ರೆಸಿಡೆಂಟಾಗಿ ಎಲೆಕ್ಟ್ ಆಗಿರ್ತಾರೆ. ಅವರು ಕೌನ್ಸಿಲರ್ ಶ್ರೀನಿವಾಸ್ ಅಂದರೆ ನಮ್ಮ ಯಜಮಾನ್ರ ನಮಗೆ ಅಳಿಯ ಕೂಡ. ಅವರು ಬಿ.ಆರ್. ಭಾಸ್ಕರ್ ಅವರು ಪ್ರೆಸಿಡೆಂಟಾಗಿ 10 ಮತಗಳಿಂದ ಆಯ್ಕೆ ಆಗಿರ್ತಾರೆ, ಅಂದರೆ 10 ಮತ ಪಡೆದಿರ್ತಾರೆ. ಮತ್ತು ಆಪೋಸಿಟ್ಟು ಬೇರೆ ಪಾರ್ಟಿಯವರು 9 ಮತ ಪಡೆದಿರ್ತಾರೆ. ಇದರಲ್ಲಿ ಒಂದು ಕ್ಲಾರಿಫಿಕೇಷನ್ ನಾನು ಇದ್ರ ಬಗ್ಗೆ ಕೊಡಬೇಕಾಗಿತ್ತು. ಇದರಲ್ಲಿ ಪುರಸಭೆಯ ಸದಸ್ಯರಾಗಿ ಆಯ್ಕೆಯಾಗಿದ್ದಂಥ ಒಬ್ಬ ವ್ಯಕ್ತಿ ಅಂದರೆ ಲೀಲಾವತಿ ಅನ್ನೋರು, ಅವರ ಯಜಮಾನರು ಕಡಲೆಕಾಯಿ ಸೀನಾ ಅನ್ನೋರು, ಅವರು ಕಾಂಗ್ರೆಸ್ ಪಾರ್ಟಿಯಿಂದ ನಮ್ಮ ಜಗಜೀವನಪಾಳ್ಯ ಕ್ಷೇತ್ರದಿಂದ ಪುರಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ಆದರೆ ಅವರು ನಮ್ಮ ಯಜಮಾನರ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದರಿಂದ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಕೂಡ ಅವರ ಓಟು ನಮಗೆ ಬೇಕಾಗಿಲ್ಲ, ಅವರು ಈ ಆರೋಪ ಇರೋದ್ರಿಂದ ಅವರ ಅವಶ್ಯಕತೆ ನಮಗಿಲ್ಲ, ಅವರ ಓಟು ನಮಗೆ ಬೇಕಾಗಿಲ್ಲ ಅಂತ ಪ್ರತಿಯೊಬ್ಬರೂ ಡಿಸೈಡ್ ಮಾಡಿದರು. ಆದರೆ ಎಲೆಕ್ಷನ್ ನಡೆಯೋ ಟೈಮಲ್ಲಿ ಎಲ್ಲ ಕಾಂಗ್ರೆಸ್ಗೆ ಬೆಂಬಲಿತ ಅಭ್ಯರ್ಥಿಗಳು ಮುನ್ಸಿಪಲ್ ಆಫೀಸ್ ಒಳಗಡೆ ಹೋದ್ಮೇಲೆ ಸುಮಾರು 10-15 ನಿಮಿಷ ಆದಮೇಲೆ ಈ ಲೀಲಾವತಿ ಅಂತಕ್ಕಂಥವರು 15 ನಿಮಿಷ ಆದಮೇಲೆ ಒಳಗಡೆ ಹೋಗಿರ್ತಾರೆ. ಸೊ ಅದ್ರ ಬಗ್ಗೆ ಯಾರಿಗೂ ಸರಿಯಾಗಿ ಮಾಹಿತಿ ಇರಲಿಲ್ಲ ಅವ್ರು ಹೋಗೋದು. ಇದು ಒಂದು ತಪ್ಪು ಕಲ್ಪನೆ ಬಂದಿದೆ. ಏನು ಅಂತಂದರೆ ಕಾಂಗ್ರೆಸ್ ಪಾರ್ಟಿಯವರೇ ಕರೆಸಿ ಅವ್ರ ಹತ್ರ ಓಟ್ ಹಾಕ್ಸ್ಕೊಂಡ್ರು ಅಂತ. ಅದಕ್ಕೋಸ್ಕರ ನಾನೊಂದು ಕ್ಲಾರಿಫಿಕೇಷನ್ ಕೊಡಬೇಕು ಅಂತಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಅದು ತಪ್ಪಾಗಿದೆ. ಅವರು ಯಾವ ಕಾಂಗ್ರೆಸ್ ಮುಖಂಡರು ಕೂಡ ಅವರನ್ನು ಕರೆದು ಓಟ್ ಹಾಕಿ ಅಂತ ಹೇಳಿಲ್ಲ. ಅವರು ಯಾವುದೋ ಒಂದು ದುರುದ್ದೇಶ ಇಟ್ಕೊಂಡು ನಮ್ಮನ್ನೆಲ್ಲ ಸ್ವಲ್ಪ ಯಾಮಾರಿಸಿ ಎಲ್ಲರೂ ಅಭ್ಯರ್ಥಿಗಳು ಒಳಗಡೆ ಹೋದ್ಮೇಲೆ ಅವರು ಒಳಗಡೆ ಹೋಗಿರ್ತಾರೆ. ಸೊ ಅವರು ಓಟು ಹಾಕಿಸ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ತಪ್ಪು ಅಭಿಪ್ರಾಯ ಜನದಲ್ಲಿ ಬಂದಿದೆ. ಸೊ ಅದು ತಪ್ಪು, ಅದು ನಮಗೆ ಬೇಕಾಗಿರಲಿಲ್ಲ. ಈ ಕೊಲೆ ಆರೋಪದಲ್ಲಿ, ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿರ್ತಕ್ಕಂಥ ವ್ಯಕ್ತಿಯ ಮತ ನಮಗೆ ಬೇಕಾಗಿರಲಿಲ್ಲ. ಅದು ದುರದೃಷ್ಟವಶಾತ್ತು ನಮಗೆ ಗೊತ್ತಿಲ್ಲದೇನೆ, ಯಾವ ಕಾಂಗ್ರೆಸ್ ಮುಖಂಡರಿಗೂ ಸಹಿತ ಗೊತ್ತಿಲ್ಲದೇನೆ ಆ ಪ್ರಕರಣದಲ್ಲಿ ಇವರು ಒಳಗಡೆ ಬಂದಿದ್ದಾರೆ. ಸೊ ಅದು ನಡೆದೋಗಿದೆ. ಅದಕ್ಕೋಸ್ಕರ ನಾನು ಈ ತಪ್ಪು ಮಾಹಿತಿ ಜನಕ್ಕೆ ಬಂದಿದ್ದಕ್ಕೋಸ್ಕರ ನಾನು ವಿಷಾದಿಸ್ತೇನೆ. ದಯವಿಟ್ಟು ಎಲ್ಲ ಯಾರೂ ಇದನ್ನು ತಪ್ಪಾಗಿ ಅರ್ಥೈಸಬಾರದು. ಅವರು ಓಟ್ ಬೇಕು ಅಂತಂದಿದ್ರೆ ನಮಗೆ ಆ ಒಂದು ಸ್ಥಾನನೇ ಬೇಕಾಗಿಲ್ಲ ಅಂತ ನಮ್ಮ ಅಳಿಯಂದರು ಬಿ.ಆರ್. ಭಾಸ್ಕರ್ ಅವರು ಕಡಾಖಂಡಿತವಾಗಿ ಹೇಳಿದರು. ಸೊ ನಮಗೆ ಬಂದಿರತಕ್ಕಂಥದ್ದು, BR ಭಾಸ್ಕರ್ಗೆ ಬಂದಿರತಕ್ಕಂಥದ್ದು 10 ಓಟ್ ಮಾತ್ರ. ಕಾಂಗ್ರೆಸ್ಸಲ್ಲಿ 11 ಜನ ಇದ್ದರು, ಆ ವ್ಯಕ್ತಿನೂ ಸೇರಿ. ಆದರೆ ನಮಗೆ 10 ಓಟು ಬಂದಿರೋದು, ಆಪೋಸಿಟ್ ಪಾರ್ಟಿಯವ್ರಿಗೆ 9 ಬಂದಿದೆ. ದಯವಿಟ್ಟು ಎಲ್ಲರೂ ಇದನ್ನು ಒಂದು ಕ್ಲಾರಿಫಿಕೇಷನ್ನು, ನಾನು ಇದಕ್ಕೋಸ್ಕರ ತಪ್ಪು ತಿಳುವಳಿಕೆ ಬರಬಾರ್ದು ಜನರಲ್ಲಿ ಅಂತಂದ್ಬಿಟ್ಟು ನಾನು ಇದೊಂದು ಕ್ಲಾರಿಫಿಕೇಷನ್ ಕೊಡ್ತಾಯಿದ್ದೀನಿ. Thank you.